Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದೀನಿ. ಏನಪ್ಪ ಅದು ಅಂದರೆ, ಇದು ಫೇಸ್ ಮಾಸ್ಕು. ಏನು ಫೇಸ್ ಮಾಸ್ಕು ಏನು ಅಂತ ನೋಡ್ಕೊಂಬರೋಣ ಬನ್ನಿ. ಇವತ್ತು ಬಂದ್ಬಿಟ್ಟು ಒಂದು ಹೊಸ ಪ್ರಯತ್ನ. ಇದು ನಾನು ಫಸ್ಟೇ ಯೂಸ್ ಫಸ್ಟ್ ಯೂಸ್ ಮಾಡ್ತಿರೋದು ಟರ್ಮರಿಕ್ಕು ಫೇಶಿಯಲ್ ವ್ಯಾಕ್ಸು. ಇದನ್ನು ಬಂದ್ಬಿಟ್ಟು ನಾನು ಮೀಶೋನಲ್ಲಿ ತರಿಸಿದ್ದೀನಿ. ಇದ್ರ ಬೆಲೆ ಬಂದುಬಿಟ್ಟು ನೂರ ಹತ್ತು ರೂಪಾಯಿ. ಈ ಇದನ್ನು ಹಾಕೋಕ್ಕೆ ಮುಂಚೆ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತು ಅನ್ವಾಂಟೆಡ್ ಇದು ಹಾಕೋದ್ರಿಂದ ಬೇಡವಾದ ಕೂದಲುಗಳೆಲ್ಲ ರಿಮೂವ್ ಆಗುತ್ತೆ. ಹೆಂಗೆ ಯೂಸ್ ಮಾಡೋದು ಏನು ಅಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟು ನಾವು ಮುಖ ತೊಳ್ಕೊಂಬರ್ಬೇಕಾಗತ್ತೆ. ಮುಖ ತೊಳ್ಕೊಂಬಂದ್ಬಿಟ್ಟು ನಂತರ ಅದನ್ನು ಒಂದು ಸ್ಪೂನ್ ಪೌಡರು, ಒಂದು ಕಪ್ಪಿಗೆ ಒಂದು ಸ್ಪೂನ್ ಪೌಡರ್ ಹಾಕಿ ಎರಡು ಸ್ಪೂನ್ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಐದು ಅದಕ್ಕೆ ಮುಖಕ್ಕೆ ಹಚ್ಚಬೇಕು. ಹಚ್ಕೊಂಡ ನಂತರ ಅದನ್ನು ಎರಡರಿಂದ ಐದು ನಿಮಿಷಗಳ ಕಾಲ, ಎರಡರಿಂದ ಅಥವಾ ಐದು ನಿಮಿಷ ಅಥವಾ ಮೂರು ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ಅದು ಸ್ವಲ್ಪ ಡ್ರೈ ಆದಮೇಲೆ ಅದಕ್ಕೆ ಒಂದು ಕಾಟನ್ ಬಟ್ಟೆಯ ಸಹಾಯದಿಂದ ಆಪೋಸಿಟ್ ಡೈರೆಕ್ಷನಲ್ಲಿ ನೀಟಾಗಿ ಒರೆಸ್ಕೊಂಡ್ರೆ, ಟಿಶ್ಯೂ ಪೇಪರ್ ಆಗಲಿ ಆ ಥರ ಕಾಟನ್ ಬಟ್ಟೆ ಆಗಲಿ, ಅದರಿಂದ ನೀಟಾಗಿ ಒರೆಸ್ಕೊಬೇಕು. ಒರೆಸ್ಕೊಂಬಿಟ್ಟು ಮತ್ತೆ ಫೇಸ್ ವಾಶ್ ಮಾಡ್ಕೊಬೇಕಾಗತ್ತೆ. ಫೇಸ್ ವಾಶ್ ಮಾಡಿಕೊಂಡ ನಂತರ ಅದಕ್ಕೆ ಐಸ್ ಕ್ಯೂಬ್, ಒಂದು ಕಾಟನ್ ಬಟ್ಟೆಯಲ್ಲಿ ಐಸ್ ಕ್ರೀಮ್ ಡೈರೆಕ್ಟಾಗಿ ಅಪ್ಲೈ ಮಾಡಬಾರ್ದು. ಒಂದು ಕಾಟನ್ ಬಟ್ಟೆಯ ಸಹಾಯದಿಂದ ಐಸ್ ಕ್ರೀಮನ್ನು ಫೇಸ್ಗೆ ಅಪ್ಲೈ ಮಾಡಬೇಕಾಗತ್ತೆ. ನಂತರ ಮಾಯ್ಶ್ಚರೈಸರ್ ಕ್ರೀಮನ್ನು ಹಚ್ಚಬೇಕಾಗತ್ತೆ. ಹಚ್ಚಿದ್ರೆ ಫೇಸು ಗ್ಲೋ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.